ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಅಂತೂ ಇಂತೂ ನನ್ನ ಕುಂಭಯಾತ್ರೆ ಸಂಪನ್ನವಾಯಿತು. ಅದರ ಬಗ್ಗೆ ಎಲ್ಲವನ್ನು ತಿಳಿಸಿಕೊಡ್ಬೇಕಲ್ಲ. ಹಾಗೆ ಲಾಂಗ್ ವಿಡಿಯೋ ಮಾಡಿದರೆ ಎಲ್ಲರಿಗೆ ಬೋರ್ ಆಗ್ತದೆ, ಅದಕ್ಕೆ ಶಾರ್ಟ್ ವಿಡಿಯೋ ಮಾಡಿ ಸ್ವಲ್ಪ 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 ಹಾಕ್ತೇನೆ. ಹಾಗೆ ನನ್ನ ಕುಂಭಯಾತ್ರೆ ಸಂಪನ್ನವಾಗಲಿಕ್ಕೆ ಎಲ್ಲರ ಆಶೀರ್ವಾದವೂ ಇತ್ತು ಎಂದು ಎಣಿಸ್ತೇನೆ. ಹಾಗೆ ನನ್ನ ಕುಂಭಯಾತ್ರೆ ಫೆಬ್ರವರಿ ಫಸ್ಟಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸ್ಟಾರ್ಟ್ ಆದ ನನ್ನ ಯಾತ್ರೆ ಸುಗಮವಾಗಿ ಸಾಗ್ತಾ ಹೋಯಿತು. ಅಲ್ಲಿ ಫೆಬ್ರವರಿ ಒಂದಕ್ಕೆ ಹೊರಟರೂ ಕೂಡ ನಾವು ಮೊದಲು ಕಾಶಿಗೆ ಹೋದೆವು. ಕಾಶಿಗೆ ಹೋಗಿ ಅಲ್ಲಿ ವಿಶ್ವನಾಥನ ಎಲ್ಲ ದರ್ಶನಗಳನ್ನು ಮಾಡಿಕೊಂಡು, ಗಂಗಾರತಿ, ಗಂಗಾ ಸ್ನಾನ ಎಲ್ಲ ಮುಗಿಸಿಕೊಂಡು, ಮಾಳವೀಯ ಯೂನಿವರ್ಸಿಟಿ, ಬನಾರಸ್ ಯೂನಿವರ್ಸಿಟಿ ಇವುಗಳನ್ನೆಲ್ಲ ನೋಡಿಕೊಂಡು ಅಯೋಧ್ಯೆಗೆ ಬಂದೆವು. ಅಯೋಧ್ಯೆಗೆ ಬಂದು ಶ್ರೀರಾಮಲಲ್ಲಾನ ದರ್ಶನ ಪಡೆದುಕೊಂಡೆವು. ಅಲ್ಲಿಂದ ಕುಂಭಯಾತ್ರೆ ನಮಗೆ ಪ್ರಯಾಗರಾಜಕ್ಕೆ ಬಂದೆವು. ಪ್ರಯಾಗರಾಜಕ್ಕೆ ಬಂದು ನೋಡ್ತೇನೆ, ಅಲ್ಲಿ ರಾಜ್ಯದಲ್ಲಿ ಜನಸಾಗರವೇ ಇದೆ. ಗಂಗೆ ಎಲ್ಲಿದ್ದಾಳಂತೆ ಹುಡುಕುವುದೇ ಕಷ್ಟ, ಅಂಥ ಜನಸಾಗರವಪ್ಪ. ಎಂಥ ಭಕ್ತರಂತೀರಾ. ಆ ನಾರ್ತ್ನಲ್ಲಿ ಯು ಪಿಯಲ್ಲಿರುವ ಭಕ್ತರು ಎಲ್ಲಿಯೂ ಇಲ್ಲಿ ಕಾಣಲಿ ಸಿಗ್ಲಿಕ್ಕಿಲ್ಲಪ್ಪ, ಅಷ್ಟೂ ಭಕ್ತರು. ನಾವು ಹೋದದ್ದು ಹೈಫೈ ಟೆಂಟ್, ಹೈಫೈ ಖಾನಾಪೀನ ಎಲ್ಲ ನಮಗೆ ಹೈಫೈ ಅಂದು ಒನ್ ಲ್ಯಾಕ್ ಪ್ಯಾಕೇಜ್ ಅದು. ಆದರೆ ಅಲ್ಲಿ ಹೋಗಿ ನೋಡಿದಾಗ ತುಂಬ ಮನಸ್ಸಿಗೆ ಬೇಸರ ಆಯಿತು. ನಾವು ಇದರಲ್ಲಿ ಬರಬೇಕಿತ್ತಾ, ಹಾಗೆ ಇವರ ಹಾಗೆ ಸಾಧಾರಣವಾಗಿ ನಾವು ಬರಬೇಕಿತ್ತಾ, ಎನ್ ಏನಂತ ನನಗೆ ಸಮಸ್ಯೆ ಆಗ್ಬಿಡ್ತು ಅಲ್ಲಿ ಹೋಗಿ ನೋಡಿದಾಗ. ತಲೆ ಮೇಲೊಂದು ಗಂಟು, ಪಕ್ಕದಲ್ಲೊಂದು ಮುದುಕರು, ಈಚೆ ಪಕ್ಕದಲ್ಲಿ ಮಕ್ಕಳು, ಎಮ್ಮ ಎಂಥ ಒಂದು ಜನಸಾಗರ. ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಇತ್ಲಾಗಿಂದ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಾವು ಉಳಿದುಕೊಂಡಿದ್ದು ಲಾಸ್ಟ್ ನಾಗೇಶ್ವರ ಘಾಟ್ ಅಂತ ಅಲ್ಲಿ. ಅದು ಟೆಂಟ್ ಹೈಫ, ಅದು ವಿ I P tent ಇರ್ತದೆ ಅದು. ಅಲ್ಲಿ ನಮಗೆ ಪಾರ್ಕಿಂಗ್ ಅಲೌಟ್ ಎಲ್ಲ ಅಲ್ಲಿದೆ. ಅಲ್ಲಿ ನಮ್ಮ ವಾಹನ ನಿಲ್ಲಿಸಿ ನಾವು ಅಲ್ಲಿಂದ ಪ್ರಯಾಣ ಮಾಡಬೇಕಾಗ್ತದೆ. ಅಲ್ಲಿಂದ ಬರಲಿಕ್ಕೆ ಈ ಯಾವುದು ಸಂಗಮ್ ನೋಸ್ ಅಂತ ಸಂಗಮಕ್ಕೆ, ತ್ರಿವೇಣಿ ಸಂಗಮಕ್ಕೆ ಬರಲಿಕ್ಕೆ ಎಷ್ಟೋ ಕಿಲೋಮೀಟರ್ ನಾವು ಬರಬೇಕು ನೋಡಿ. ನಡ್ಕೊಂಡಂತೂ ಸಾಧ್ಯವೇ ಇಲ್ಲ. ಆದರೆ ನಡ್ಕೊಂಡು ಬರ್ತಾ ಇದ್ದಾರೆ ಜನ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನಡೆದು ಹೋಗ್ತಾ ಇದ್ದಾರೆ. ನನಗಾಗ ಅನಿಸ್ತು, ಏ ನಾವು ಅಲ್ಲಿ ಏನು ಮಾಡಿದೆವು, ನಮಗೆ ಅಷ್ಟು ನಡೀಲಿಕ್ಕೆ ಆಗೋದಿಲ್ಲಲ್ಲ. ಅಲ್ಲಿ ಸಣ್ಣ ಪ್ರಾಯದ ಮಕ್ಕಳೆಲ್ಲರೂ ಬೈಕ್ ತಗೊಂಡು ನಿಂತಿರ್ತಾರೆ. ಆ ಬೈಕಲ್ಲಿ ನೀವು ಯಾವ ಸೆಕ್ಟರಿಗೆ ಹೋಗ್ಬೇಕು ನೋಡಿ, ಆ ಸೆಕ್ಟರಿಗೆ ಅವ್ರು ಬಿಡ್ತಾರೆ. ಆ ಸೆಕ್ಟರಿಗೆ ಬಿಟ್ಟರೆ ನೀವು ಎಲ್ಲಿ ಸಹ ಮತ್ತೆ ಮುಂದಿನ ಸೆಕ್ಟರಿಗೆ ಹೋಗ್ಬೇಕು, ಮತ್ತೆ ಬೈಕ್ ಅವರನ್ನು ಕರಿಬೇಕು. ಹಾಗೆ ರಿಕ್ಷಾ ಬೈಕ್ ಎರಡು ಎಲೋ ಇದೆ ಅಲ್ಲಿ. ಮತ್ತು ಕಾರ್ ನಮ್ಮದೇ, ನಮ್ಮ ಯಾವ ವಾಹನಗಳಿಗೂ ಅಲ್ಲಿ ಎಂಟ್ರಿ ಇಲ್ಲ. ನಮ್ಮ ಯಾವ ಯಾರಿಗೆ ಎಂಟ್ರಿ? ವಿ I P ಸಿಗೆ ಎಂಟ್ರಿ ಇದೆ. ಅದೇ ತುಂಬ ಕಷ್ಟವಾಗ್ತಿತ್ತು ಬೈಕ್ನವರಿಗೆಲ್ಲ. ಆ ಬೈಕ್ನವರು ನಮ್ಮನ್ನು ಕರ್ಕೊಂಡೋಗಿ ಬರ್ತಾರಲ್ಲ, ಆಗ ಎಷ್ಟು ಹೆದರಿಕೆ ಆಗ್ತಿತ್ತು ಗೊತ್ತುಂಟ ಕೂತ್ಕೊಳ್ಳಿಕ್ಕೆ. ಆದರೆ ಅವರ ನ್ಯಾಕ್ ಎಷ್ಟಿದೆ ಆ ಮಕ್ಕಳದ್ದು, ಅಷ್ಟು ಚೆನ್ನಾಗಿ ನಮ್ಮನ್ನು ಕರ್ಕೊಂಡು ಹೋಗಿ ಬರ್ತಾರೆ. ದುಡ್ಡು ಹೇಳ್ತಾರೆ, ದುಡ್ಡು ಹೇಳಿದರೆ ಅದು ಹೆಚ್ಚಲ್ಲ, ಅವರ ಒಂದು ದುಡಿಮೆಗೆ ಅದು ಕೊಡಬೇಕಾಗಿದ್ದೇ ಅಂಥ ಒಂದು ಯಾತ್ರೆ.